ನಮಸ್ಕಾರ ಫ್ರೆಂಡ್ಸ್, ಅಡಿಕೆ ಗಿಡದಲ್ಲಿ ಅಂತರ ಸಾಲುಗಳು ಎಷ್ಟು ಅಡಿಯಿಂದ ಎಷ್ಟು ಅಡಿಗೆ ಇದಾಕಬೇಕು ಅಂತ ಇದು ಹೇಳ್ತಾ ಇದ್ದೀನಿ ನೋಡಿ. ಇದು ಬಯಲುಸೀಮೆ ಪ್ರದೇಶದಲ್ಲಿ ಅಡಿಕೆ ಬೆಳೆಯೋದ್ರಿಂದ 8 ಇಂದ 8 ಅಥವಾ 9ರಿಂದ 9 ಸಾಲುಗಳಲ್ಲಿ ನೀವು ಅಡಿಕೆ ಗಿಡಗಳನ್ನ ನೆಟ್ಟರೆ ತುಂಬಾ ಉಪಯೋಗ ಆಗುತ್ತೆ. ಯಾಕೆಂದರೆ ಅಡಿಕೆ ಗಿಡ ನೆಟ್ಟು 1-1.5 ವರ್ಷ ಆದಮೇಲೆ ಅಂತರ್ ಬೆಳೆಯಾಗಿ ಯಾವ್ದಾದ್ರು ತರಕಾರಿ, ಟೊಮೊಟೊ, ಬೀನ್ಸು, ಹೀರೆಕಾಯಿ, ನಿಮ್ಮ ಮಣ್ಣಿನ ಫಲವತ್ತತೆ ನೋಡಿಕೊಂಡು ಯಾವ ಬೆಳೆ ಸೂಕ್ತ ಆಗುತ್ತೆ ಆ ಬೆಳೆನ ಬೆಳಿಬೋದು. ನೋಡಿ, ಈ ರೈತರು 8 ಅಡಿಯಿಂದ 8 ಅಡಿ ಅಂತರ ಗಿಡಗಳು ನೆಟ್ಟಿದ್ದಾರೆ. ಈಗ ಇವರು ಅಂತರ್ ಬೆಳೆಯಾಗಿ ಟೊಮೊಟೊ ಮತ್ತು ಬೇರೆ ರೀತಿ ತರಕಾರಿಗಳನ್ನ ಬೆಳಿಬೋದು. ಯಾಕೆಂದರೆ ಬಯಲುಸೀಮೆ ಪ್ರದೇಶದ ಇರೋದ್ರಿಂದ ತರಕಾರಿ ಬೆಳೆಯೋದಕ್ಕೆ ವಾಯುಗುಣ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಡಿಕೆ ಗಿಡಗಳು 4ರಿಂದ 5 ವರ್ಷ ಬೇಕಾಗುತ್ತೆ ಅದು ಸಿಂಗಾರ ಬಂದು ಅಡಿಕೆ ಎಲ್ಲ ಫಸಲು ಬಿಡೋದು ಸ್ಟಾರ್ಟ್ ಆಗೋದಕ್ಕೆ. ಆ ಸಮಯದಲ್ಲಿ ಸುಮ್ಮನೆ ಇರೋ ಬದಲು ಮಧ್ಯದಲ್ಲಿ ತರಕಾರಿಗಳನ್ನ ಬೆಳೆಯೋದ್ರಿಂದ ರೈತರ ಆರ್ಥಿಕತೆ ಸ್ವಲ್ಪ ಸುಧಾರಿಸುತ್ತೆ. ಇನ್ನು ಮಲೆನಾಡು ಪ್ರದೇಶದಲ್ಲಾದರೆ 6 ಇಂಟು 6 ಹಾಕ್ಕೊತಾರೆ. ಯಾಕಂದರೆ ಅಲ್ಲಿ ವಾಯುಗುಣ ತರಕಾರಿ ಬೆಳೆಯೋದಕ್ಕೆ ಸೂಕ್ತವಾಗಿಲ್ಲ. ಅವರು ಅಡಿಕೆ ಗಿಡದ ಮಧ್ಯೆ ಕಾಳುಮೆಣಸು, ಏಲಕ್ಕಿ ಆ ರೀತಿ ಗಿಡಗಳು ಹಾಕ್ಕೊತಾರೆ. ಯಾಕೆಂದರೆ ಮಳೆ ತುಂಬಾ ಇರೋದ್ರಿಂದ ಅದು ಮಾತ್ರ ಬೆಳೆಯುತ್ತೆ, ತರಕಾರಿ ಯಾವುದೇ ರೀತಿ ಬೆಳೆಯಲ್ಲ. ನೋಡಿ, ಮಧ್ಯದಲ್ಲಿ ಈ ರೀತಿ ಸ್ಥಳ ಬಿಟ್ಕೊಂಡ್ರೆ ಅಂತರ್ ಬೆಳೆಯಾಗಿ ತರಕಾರಿಗಳನ್ನ ಬೆಳಿಬೋದು. ಈ ರೈತರು ಚೆನ್ನಾಗಿ ಇದು ಮಾಡಿದ್ದಾರೆ ನೋಡಿ. ಗಿಣ್ಗಳು ಆಗಲೇ ಗಿಣ್ಗಳು ಬರ್ತಾಯಿದೆ. ಇದು ಮಂಗಳ ಬ್ರೀಡ್ ಅಡಿಕೆ. 8ರಿಂದ 8 ಅಥವಾ 9ರಿಂದ 9 ಬಯಲುಸೀಮೆ ಅಡಿಕೆ ಪ್ರದೇಶಕ್ಕೆ ಸೂಕ್ತವಾಗಿದೆ. ತುಂಬ ಹತ್ರಕ್ಕೆ ನೆಡೋದಕ್ಕೆ ಹೋಗಬೇಡಿ.
ತುಂಬ ಹತ್ರ ನೆಟ್ಟರೆ ಏನಾಗುತ್ತೆ, ಕಳೆ ಬೆಳೆಯೋದು ಮತ್ತು ಬೇರೆ ರೀತಿ ಯಾವುದೇ ರೀತಿ ಬೆಳೆ ಬೆಳೆಯೋದಕ್ಕೂ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ಸಸಿ ಬಂದು 2 ವರ್ಷ ಆಗಿದೆ ಅಂತೆ ನಾಟಿ ಮಾಡಿ. ಆಗಲೇ ಸುಮಾರು ನೋಡಿ ಗಿಣ್ಗಳೆಲ್ಲ ಬಂದಿದೆ. ಗಿಣ್ಗಳ ಲೆಕ್ಕ ನೋಡಿ, 1 2 3 4 ಗಿಣ್ಣು ಬಂದಿದೆ. ತುಂಬಾ ಚೆನ್ನಾಗಿ ಆರೈಕೆ ಮಾಡಿದ್ದಾರೆ. ಮತ್ತು ಈ ರೈತರು ಮೊದಲು ಅಂತರ್ ಬೆಳೆಯಾಗಿ ಟೊಮೊಟೊ ಹಾಕಿದರು. ಮಾರ್ಕೆಟಲ್ಲಿ ಯಾವುದು ಬೆಳೆ ಸ್ವಲ್ಪ ನಿಮಗೆ ಬೆಲೆ ಸಿಗುತ್ತೆ ಅನ್ನೋದು ಅದನ್ನು ಬೆಳೆ ಬೆಳಿಬೋದು. ತರಕಾರಿ ಆಗಲಿ, ಹೂ ಗಿಡ ಆಗಲಿ. ನೋಡಿ, ಇದು 4ರಿಂದ 5 ವರ್ಷ ಬೇಕಾಗುತ್ತೆ ಇದು ಅಡಿಕೆ ಗಿಡ ಎಲ್ಲ ಇದು ಬಿಡೋದಕ್ಕೆ. ಸೊ ಆ ಸಮಯದವರೆಗೆ ಮಧ್ಯದಲ್ಲಿ ಬೇರೆ ತರಕಾರಿ ಬೆಳೆಯೋದ್ರಿಂದ ಸ್ವಲ್ಪ ಆರ್ಥಿಕತೆ ಸ್ವಲ್ಪ ಸುಧಾರಿಸುತ್ತೆ. 10ರಿಂದ 10 ಸಾಲ ಹಾಕಿದ್ರೂ ಪರವಾಗಿಲ್ಲ. ಒಬ್ಬೊಬ್ಬರು ರೈತರು ಅಡಿಕೆ ಗಿಡ ಜಾಸ್ತಿ ಇದೆ, ನಾವು ಇದು ಮಾಡ್ತೀವಿ ಅಂದ್ಬಿಟ್ಟು 5 × 5 ಹಾಕ್ಕೊತಾರೆ. 5 ಅಡಿ ಹತ್ರ ಹತ್ರ ಹಾಕ್ಬಿಟ್ರೆ ಆಮೇಲೆ ತುಂಬಾ ಇಕ್ಕಟ್ಟಾಗುತ್ತೆ ಪ್ರದೇಶ. ಅಡಿಕೆ ಗಿಡನೂ ಅಷ್ಟೇ ಸ್ವತಂತ್ರವಾಗಿ ಬೇರು ಬಿಡೋದಕ್ಕೂ ಸ್ವಲ್ಪ ಈಸಿ ಆಗುತ್ತೆ ದೂರ ಇದ್ದರೆ. ಮತ್ತು ಹಿಂಗಾರು ಸಮಯ ಬೇರನ್ನ ಸ್ವಲ್ಪ ಬುಡದ ಹತ್ರ ಸ್ವಲ್ಪ ಇದು ಮಾಡಿ ಕೆಮ್ಮಣ್ಣು ಅಥವಾ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೂ ಚೆನ್ನಾಗಿ ಬೆಳೆಯುತ್ತೆ. ನೋಡಿದ್ರ ಫ್ರೆಂಡ್ಸ್, ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.